ನೇತ್ರಾವತಿ ನದಿ ತೀರದ ಕೇಸ್ ಎನ್ಐಎ ತನಿಖೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ವಿರುದ್ಧವಾಗಿ ಸಚಿವ ಪ್ರಿಯಾಂಕ್ ಖರ್ಗೆ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಅವರು ಯಾವ ತನಿಖೆಗೆ ಬೇಕಾದರೂ ಕೊಡಲಿ, ಮೊದಲು ಮಹೇಶ್ ತಿಮರೋಡಿ ಯಾರು ಅಂತ ಅವ್ರು ಹೇಳಬೇಕು ನಮಗೆ. ಮಹೇಶ್ ಶೆಟ್ಟಿ ತಿಮರೋಡಿ ಯಾರು ಅಂತ ಮೊದಲು ಅವ್ರು ಹೇಳಲಿ. ಅವ್ರು ಯಾರ ಶಿಷ್ಯರಾಗಿದ್ದರು ಅದನ್ನು ಹೇಳಬೇಕು. ಅವರು ಯಾರ ಗರಡಿಯಲ್ಲಿ ಬೆಳೆದವರು ಮಹೇಶ್ ಶೆಟ್ಟಿ ತಿಮರೋಡಿ, ಅದು ನಮಗೆ ತಿಳಿಸ್ಲಿ. ಗಿರೀಶ್ ಮಟ್ಟಣ್ಣನವರ್ ಬಿಜೆಪಿಯ ಮುಖಂಡ, ನೀವೇ ಚಿವುಟೋರು, ನೀವೇ ತೊಟ್ಟಿಲು ತಗೋರಾ, ಬಿಜೆಪಿ ಧರ್ಮಸ್ಥಳ ಚಲೋ ಯಾಕೆ ಮಾಡಿದ್ರು ಅಂತ ಅವ್ರು ನಮಗೆ ಹೇಳಬೇಕು ಅಂತೇಳಿ ಪ್ರಿಯಾಂಕ್ ಖರ್ಗೆ ಮಾತಾಡಿದ್ದಾರೆ.
ನನಗೆ ಎನ್ ಐ ಎನ ಮಾಡಲಿ, ಸಿ ಬಿ ಐನ ಮಾಡಲಿ, ಮತ್ತೆ ಯಾರು ಮಾಡಬೇಕು ತನಿಖೆ? ನಮ್ಮ ಅಧಿಕಾರಿಗಳೇ ಮಾಡಬೇಕಲ್ಲ, ಅವ್ರ ಸಿಬ್ಬಂದಿಗಳು ಮಾಡಿ ಬಂದು ಮಾಡ್ತಾರೆ ಅಲ್ಲಿ. ಸಿ ಬಿ ಐ ಅವರು ನಮಗೆ ಲೆಟರ್ ಕೊಟ್ಟಿದ್ದಾರೆ, ಕೇಂದ್ರ ಸರ್ಕಾರದವರು ನಮ್ಮ ಚೀ ಅಂದಿನ ಚೀಫ್ ಸೆಕ್ರೆಟರಿಗೆ ಲೆಟರ್ ಬರೆದಿದ್ದಾರೆ, ನಮ್ಮ ಹತ್ರ ಸಿಬ್ಬಂದಿಗಳಿಲ್ಲ, ನಮ್ಮ ಹತ್ರ ಗಾಡಿ ಇಲ್ಲ, ನಮ್ಮ ಹತ್ರ ಕಚೇರಿ ಇಲ್ಲ, ನೀವೇ ಎಲ್ಲ ಕೊಡ್ಬೇಕಂತ. ನಮ್ಮ ಕ ಅಧಿಕಾರಿಗಳೇ ಮತ್ತೆ ಹೋಗಿ ಎನ್ ಐ ಎ ಮತ್ತು ಸಿ ಬಿ ಐಗೆ ಮಾಹಿತಿ ಕೊಟ್ಟು ಕ ತನಿಖೆ ಮಾಡಬೇಕು. ಮಾ ಅವ್ರ ಅಮಿತ್ ಶಾ ಅವರು, ಮೋದಿ ಅವ್ರು ಏನು ತೀರ್ಮಾನ ಮಾಡ್ತಾರೆ ಮಾಡಲಿ. ಆದರೆ ನಾವು ಕೇಳಿರೋ ಪ್ರಶ್ನೆಗೆ ಉತ್ತರನೇ ಕೊಟ್ಟಿಲ್ಲ ಇವರಿನ್ನ. ಮಹೇಶ್ ತಿಮ್ಮರೋಡಿ ಯಾರು, ಯಾರ ಶಿಷ್ಯ, ಯಾರ ಗರಡಿನಲ್ಲಿ ಬೆಳೆದವರು, ಯಾಕೆ ಅಲ್ಲಿ ಅವರ ಏನು ಆಂತರಿಕ ಭಿನ್ನಾಭಿಪ್ರಾಯಗಳಿಂದ ಅದು ಯಾಕೆ ಸರ್ಕಾರಕ್ಕೆ ಹಾಕ್ತಾ ಇದ್ದಾರೆ? ಯಾರು ಶಿಷ್ಯಂದ್ರಿರು, ಯಾರು ಯಾರು ಗರಡಿನಲ್ಲಿ ಬೆಳೆದವರು? ನಿಮ್ಮ ಗಿರೀಶ್ ಮಟ್ಟಣ್ಣನವರು ಬಿ ಜೆ ಪಿ ಯುವ ಮೋರ್ಚಾದ ಅಧ್ಯಕ್ಷ, ಮಾಜಿ ಅಧ್ಯಕ್ಷ, ಬಿ ಜೆ ಪಿಯ ಅಧಿಕೃತವಾದಂಥ ಕ್ಯಾಂಡಿಡೇಟ್, ಬಿ ಫಾರ್ಮ್ ತಗೊಂಡಿದ್ದಾರೆ ಬಿ ಜೆ ಪಿದು, ಎಲ್ಲಿಗೆ? ಗುರ್ಮಿಟ್ಕಲ್ನಲ್ಲಿ. ಮತ್ತು ಎಲ್ಲ ನೀವೇ ಚೂಟದು, ನೀವೇ ತೊಟಲು ತೂಗದ.